ಶ್ರೀ ಬಸವವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ನಮ್ಮಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ವೀಕ್ಷಕರೇ, ಬನ್ನಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ ವೀಕ್ಷಕರೇ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಸಂಧ್ಯಾ ಭಟ್ ಅವರು. ಸಂಧ್ಯಾ ಭಟ್ ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ.
ಸಂಧ್ಯಾ ಮೇಡಮ್ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ಬಸವೇಶ್ವರ ನಗರದಿಂದ. ಆ್ಯಕ್ಚುಲಿ ನಮ್ಮ ನೇಟಿವ್ ಬಂದು ಮ್ಯಾಂಗ್ಳೂರು.
ಬ್ಯಾಂಗ್ಳೂರಾ? ಮ್ಯಾಂಗ್ಳೂರಾ? ಓ, ಬಸ್.
ನಾನಿವಾಗ ಮ್ಯಾಂಗ್ಳೂರು ಶೈಲಿ ಇದೆ ಅಡುಗೆ ಮಾಡ್ತಾ ಇರೋದು.
ಓಕೆ ಓಕೆ, ಏನು ಅಡುಗೆ ಮಾಡ್ತಾ ಇದ್ದೀರಾ?
ಹಾಗಲಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ.
ಹಾಗಲಕಾಯಿ ಚಟ್ನಿ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಸಂಧ್ಯಾ ಅವರು. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಒಂದ್ಸಲ ತೋರಿಸ್ಕೊಟ್ಬಿಡ್ತೀರಾ?
ಇದು ಮೇಯ್ನ್ಲಿ ಶುಗರ್ ಪೇಷಂಟ್ಸ್ ಅವ್ರಿಗೆ ತುಂಬ ಒಳ್ಳೆಯದು ಹಾಗಲಕಾಯಿ.
ಹಾಂ,
ನಮ್ಮೂರ ಕಡೆ ಹಾಗಲಕಾಯಿ ಚಟ್ನಿ ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಬೇರೆ ಬೇರೆ ಥರ ಮಾಡ್ತಾರೆ.
ಓಕೆ,
ಅದನ್ನು ಒಂದು ಎಷ್ಟು ದಿವಸ ಬೇಕಾದರೂ ಪ್ರಿಸರ್ವ್ ಮಾಡಿ ಇಟ್ಟು ತಿನ್ಬೋದು.
ಇಟ್ಕೋಬೋದಾ? ವಾವ್,
ಇದಕ್ಕೆ ನಾನು ಆ್ಯಕ್ಚುಲಿ ಹಾಗಲಕಾಯಿ ಒಂದು ಕಪ್ಪು, ಒಂದು 5-6 ಮೆಣಸಿನ್ಕಾಯಿ, ಹುಣಸೆಹಣ್ಣು ರಸ, ಬೆಲ್ಲ, ಉಪ್ಪು ಬೇಕಾದಷ್ಟು, ಅರಿಶಿನ, ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ ಇಂಗು.
ಓಕೆ. ಹ್ಞೂ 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 ಓಕೆ, ಹಾಂ, ಓಕೆ,
ಆಮೇಲೆ ನಮ್ಮೂರ ಕಡೆ ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಸೊ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ ಇದಕ್ಕೆ.
ಹ್ಞೂ, ವೆರಿ ನೈಸ್. ಇಷ್ಟು ಬೇಕಾಗತ್ತಾ?
ಓಕೆ. ಒಗ್ಗರಣೆಗೆ ಕರಿಬೇವು ಸೊಪ್ಪು, ಸಾಸಿವೆ, ಹಿಂಗು.
ಹಾಂ, ಹ್ಞೂ, ಹಿಂಗಷ್ಟೇ ಅಲ್ಲ? ಓಕೆ, ಎಷ್ಟು ಈಸಿ, ಸ್ವಲ್ಪ ಪದಾರ್ಥದಲ್ಲಿ ಇವತ್ತು ಒಂದು ಒಳ್ಳೆ ಆರೋಗ್ಯಪೂರ್ಣವಾದ ಅಡುಗೆಯನ್ನು ನಿಮಗೆ ತೋರಿಸ್ಕೊಡ್ತಾರೆ. ಮೊದಲನೇದಾಗಿ ನಿಮಗೆ ಏನು ಬೇಕು ಸಂಧ್ಯಾ ಅವರೇ?
ನನಗೆ ಮಿಕ್ಸಿ ಜಾರ್ ಬೇಕು, ಫಸ್ಟು ರುಬ್ಕೋಬೇಕು ನಾನು.
ಮಿಕ್ಸಿ ಜಾರ್. ಓಕೆ ಓಕೆ, ನಾನು ಕೊಡ್ತೇನೆ. ಇದು ಸಾಕಾ?
ದೊಡ್ಡ ದೊಡ್ಡ ಜಾರ್ ಕೊಡಿ ಮೇಡಮ್.
ದೊಡ್ಡದು ಕೊಟ್ಬಿಡ್ಲಾ? ಇದು ಸಾಕಾಗತ್ತಾ?
ಹಾಂ, ಓಕೆ ಓಕೆ.
ಹಾಂ, ಓಕೆ, ಹೇಳ್ತಾ ಹೋಗಿ, ನಾನು ಹಾಕ್ತಾ ಹೋಗ್ತೇನೆ.
ಇದರಲ್ಲಿ 2-3 ಹಾಗಲಕಾಯಿ ಚಿಕ್ಕ ಚಿಕ್ಕದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ, ಗ್ರೀನ್ ಕಲರು ತಗೋಬೋದು, ಇಲ್ಲ ವೈಟ್, ಸ್ವಲ್ಪ ವೈಟ್ ಬರುತ್ತೆ ಅದು ತಗೋಬೋದಲ್ಲ?
ಇದನ್ನು ಇಲ್ಲ, ಆ್ಯಕ್ಚುಲಿ ಇದು ಗ್ರೀನೇ ಇತ್ತು, 3-4 ಸಲ ತೊಳೆದಿದ್ದೀವಿ ಕಹಿ ಹೋಗ್ಬೇಕಂತ ಹೇಳಿಬಿಟ್ಟು 4 ಸಲ.
ಹಾಂ, ಓಕೆ.
ಕೆಲವರು ಕಹಿ ಇಷ್ಟಪಡ್ತಾರೆ, ಅವ್ರು ಬರೀ ಒಂದು 2 ಸಲ ತೊಳ್ಕೊತಾರೆ ಅಷ್ಟೇ.
ಹ್ಞೂ, ಇದು 4-5 ಸಲ.
ನಾನು 4 ಸಲ ತೊಳ್ಕೊಂಡಿದ್ದೀವಿ ನಾವು.
ಓಕೆ ಓಕೆ,
ಫಸ್ಟು ಅದನ್ನು ಹಾಕೋಬೇಕು. ಆಮೇಲೆ ಮೆಣಸಿನ್ಕಾಯಿ ಒಂದು ಖಾರ ಬೇಕಾದವ್ರಿಗೆ ಜಾಸ್ತಿ ಹಾಕೋಬೋದು, ನಾನೊಂದು 5 ಹಾಕೋತಾ ಇದ್ದೀನಿ.
ಹಾಂ ಹಾಂ, ಓಕೆ
ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಸ್ಪೂನ್ ಕೊಡಿ ಮೇಡಮ್.
ಓಕೆ, ಒಂದು ಸ್ಪೂನ್ ಕೊಟ್ಬಿಡ್ಲಾ? ಹ್ಞೂ, ಅರಿಶಿಣನ?
ಸ್ವಲ್ಪ ಅರಿಶಿನ.
ಹಾಂ, ನಿಮ್ಮ ಮನೇಲಿ ಇದು ಮಾಡಿ ಸ್ಟಾಕ್ ಇಟ್ಕೊಂಡಿರ್ತೀರಾ?
ಮಾಡ್ತೀವಿ ಮೇಡಮ್. ಯಾಕಂದರೆ ನಮ್ಮನೇಲಿ ಮಧ್ಯಾಹ್ನ ಯಾವಾಗಲೂ ಎರಡೆರಡು ಥರ ಅಡುಗೆನೇ ಮಾಡಬೇಕು.
ಹಾಂ,
ಇವಾಗ ಒಂದು ಇದನ್ನು ಮಾಡಿ ಇಟ್ಕೊಂಡ್ರೆ ಒಂದು ವಾರವರೆಗೂ ನಾನು ಇಟ್ಕೋತೀನಿ. ಇನ್ನೊಂದು ಹುಳಿ ರಸಮ್ ಆ ಥರ ಏನಾದರೂ ದಿನ ಒಂದೊಂದು ಅಡುಗೆ ಮಾಡ್ತೀನಿ.
ಒಳ್ಳೆ ಐಡಿಯಾ.
ಇಲ್ಲಾಂದರೆ ಯಾಕಂದರೆ ಕ್ಲಾಸಸ್ಸು ಅದು ಇದು ನಾನು ಹೋಗ್ತಾ ಇರ್ತೀನಿ, ಎರಡೆರಡು ಮಾಡೋಕ್ಕಾಗಲ್ಲ. ಸೊ ಇದೊಂದು ಮಾಡಿ ಇಟ್ಕೊಂಡ್ಬಿಟ್ರೆ, ಇದು ಇಲ್ಲಾಂದರೆ ಪಲ್ಯ ಏನಾದರೂ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಅಡುಗೆ ಮಾಡಿದ್ರೆ ಸಾಕು ದಿನ.
ಓಕೆ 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 ಸರಿ, ಈಗ ಇದಿಷ್ಟು ರುಬ್ಕೋಬೇಕಾ?
ಓಕೆ. ಹೌದು, ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು.
ಓಕೆ, ಸ್ವಲ್ಪ ಸಾಕಾ?
ಹೌದು, ಚೆನ್ನಾಗಿ ಪೇಸ್ಟ್ ಆಗೋ ಥರ ರುಬ್ಕೋಬೇಕು.
ನೋಡಿ ಎಷ್ಟು ಬೇಕು ನೀರು.
ಇನ್ನು ಸ್ವಲ್ಪ ಹಾಕಿ. ಹಾಂ, ಸಾಕು ಸಾಕು.
ಓಕೆನಾ? ಸಂಧ್ಯಾ ಅವರೇ, ಮನೇಲಿ ಯಾರೆಲ್ಲ ಇದ್ದೀರಾ?
ನಮ್ಮದು ಸ್ಮಾಲ್ ಫ್ಯಾಮಿಲಿ, ಹಸ್ಬೆಂಡ್ ವೈಫು, ಎರಡು ಮಕ್ಕಳು, ಮಗ ಮಗಳು.
ಓಕೆ, ಹ್ಞೂ, 4 ಜನ ಇದ್ದೀರಾ?
ಹೌದು.
ಏನು ಮಾಡ್ತಿದ್ದಾರೆ ಹಸ್ಬೆಂಡ್?
ಅವರು ಆ್ಯಕ್ಚುಲಿ ನಮ್ಮದೇ TV technician ಅವರು.
ಓಕೆ,
ಮೊದಲು ಒನಿಡಾ ಕಂಪನಿಯಲ್ಲಿದ್ದರು. ಇವಾಗ ನಮ್ಮದೇ ಓನ್ ಶಾಪ್ ಇದೆ, ಅನಿರುದ್ಧ್ ಎಲೆಕ್ಟ್ರಾನಿಕ್ಸ್ ಅಂತ. ನನ್ನ ಮಗನ ಹೆಸರಿಟ್ಬಿಟ್ಟು ಅನಿರುದ್ಧ್ ಎಲೆಕ್ಟ್ರಾನಿಕ್ಸ್ ಅಂತ ಒಂದು.
ಹಾಂ, ಓಕೆ ಓಕೆ, ಇದನ್ನು ನಾನು ರುಬ್ಕೊಂಡು ಬರ್ತೇನೆ.
ಓಕೆ.
ಚೆನ್ನಾಗಿ ನೈಸಿಗೆ ಆಗಬೇಕಾ ಇಲ್ಲ ಹಾಗೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡೋಣ.
ಹಾಂ, ನೈಸಿಗೆ ಹಾಕಬೇಕು. ಹಾಂ ಹಾಂ,
ಹ್ಞೂ, ಸಾಕಾ? ಇನ್ನೂ ನೈಸ್ ಆಗಬೇಕಾ?
ಇನ್ನೊಂದು ಸಲ ಹಾಕಿ ಹಾಕಿ.
ಹಾಕ್ಬಿಡ್ಲಾ? ಈ ಬೌಲಲ್ಲಿ ಇಟ್ಕೊಂಡು ಬಿಡ್ತೀರಾ?
ಓಕೆ.
ಮಕ್ಕಳೆಲ್ಲ ತಿಂತಾರಾ ಇಷ್ಟಪಟ್ಟು?
ಅದಕ್ಕೆ ಇದಕ್ಕೆ ಅದೇ ಮಾಡೋ ಥರ ಮಾಡಿದ್ರೆ ತಿಂತಾರೆ ತಿಂತಾರೆ.
ಮಾಡಿ ತಿಂತಾರಲ್ವಾ? ನಿಜ
ಅದು ನನ್ನ ಮಗಳು ತಿನ್ನಲ್ಲ, ಮಗ ತಿಂತಾನೆ.
ತಿಂತಾರಾ?
ಹೌದು,
ಓಕೆ,
ಸಾಕು ಸಾಕು.
ಹಾಗಿದೆ ಅಲ್ಲ?
ನೋಡಿ ನೈಸ್ ಆಗಿದೆ.
ಹಾಂ,
ನೆಕ್ಸ್ಟು ಒಂದು ಬಾಣಲಿ ಇಟ್ಕೋಬೇಕು.
ಓಕೆ, ಒಂದು ಬಾಣಲಿ ಕೊಡಲಾ?
ಗ್ಯಾಸ್ ಹಚ್ಬಿಟ್ಟು. ಹಾಂ, ಕೊಡಿ.
ಒಂದು ನಿಮಿಷ, ನಾನು ಇದನ್ನು ಈ ಕಡೆ ಇಟ್ಕೊಂಡು ಬಿಡ್ತೀನಿ, ನಿಮಗೆ ಬಾಣಲಿ ಕೊಡ್ತೇನೆ.
ಓಕೆ ಓಕೆ ಓಕೆ. ಅದು ಕೊಬ್ಬರಿ ಎಣ್ಣೆ ಬೇಕು ನನಗೆ ಇವಾಗ.
ಹಾಂ, ನಾನು ಕೊಡ್ತೀನಿ.
ಓಕೆ.
ಇದು ಇಟ್ಕೊಂಡು ಎಲ್ಲ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು
ಹೌದು, ನಮ್ಮ ಮ್ಯಾಂಗ್ಳೂರ್ ಕಡೆ ಮಾಡೋ ಅಡುಗೆಗೆಲ್ಲ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು.
ಆ ಕಡೆ ಎಲ್ಲ ಮಂಗ್ಳೂರು ಕೊಬ್ಬರಿ ಎಣ್ಣೆನೇ ಅಲ್ವಾ?
ಹೌದು
ಕೆಲವೊಂದಕ್ಕೆ ಅದ್ರ ಸ್ಮೆಲ್ ಕೊಟ್ರೆ ತುಂಬ ರುಚಿ.
ಹೌದು, ಚೆನ್ನಾಗಿರೋದು.
ಹಾಂ,
ಹೌದು, ಕೊಬ್ಬರಿ ಎಣ್ಣೆ ಕೊಡಿ.
ಕೊಬ್ಬರಿ ಎಣ್ಣೆ ಕೊಡ್ಲಾ? ಇದು ಮನೆಯಲ್ಲೇ ಮಾಡೋ ಕೊಬ್ಬರಿ ಎಣ್ಣೆನ ಅಥವಾ ಹೊರಗಡೆಯಿಂದ ತಗೊಳ್ತೀರಾ?
ಹೌದು, ನಮ್ಮ ಅತ್ತೆ ಮನೆ ಸುರತ್ಕಲ್ಲಲ್ಲಿರೋದು.
ಹಾಂ, ಓಹೋ, ಎಲ್ಲ ಹೆಲ್ತಿ,
ನಮ್ದು ಅಲ್ಲಿ ತೋಟ ಎಲ್ಲ ಇದೆ, ತೆಂಗಿನಕಾಯಿ ತೋಟ ಎಲ್ಲ. ನಾವು ಹೋದಾಗ ಅಲ್ಲಿಂದ ಕೊಬ್ಬರಿ ಎಣ್ಣೆ ಎಲ್ಲ ತೊಗೊಂಬಂದ್ಬಿಡ್ತೀವಿ ಎಲ್ಲ.
ಎಲ್ಲ ಹೆಲ್ತಿ.
ಹೌದು, ಇದಕ್ಕೊಂದು 5 ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ.
ಹಾಂ, ಓಕೆ,
ಅದು ಯಾಕಂದರೆ ಎಣ್ಣೆಯಲ್ಲೇ ಬೇಯಬೇಕು ಈ ಹಾಗಲಕಾಯಿ, ಅದಕ್ಕೋಸ್ಕರ ಒಂದು 5 ಸ್ಪೂನ್ ಹಾಕೋತಾ ಇದ್ದೀನಿ.
ಹಾಂ ಓಕೆ,
ಆಮೇಲೆ ಹುಣಸೆಹಣ್ಣು ರಸ ಕೊಡಿ.
ಹುಣಸೆಹಣ್ಣು ರಸ.
ಇದು ಸ್ವಲ್ಪ ಬಿಸಿ ಆದಮೇಲೆ,
ಓಕೆ, ಇದು ಸ್ವಲ್ಪ ಒಂದು ಸ್ಪೂನ್ ಕೊಡಲಾ ಇಲ್ಲ ಇದೇ ತೊಗೊಳ್ತೀರಾ?
ಇಲ್ಲ ಇದು ಹೀಗೆ ಹಾಕ್ತೀನಿ, ಫುಲ್ ಹಾಕ್ತೀನಿ ನಾನು.
ಹಾಕ್ತೀರಾ?
ಹೌದು ಹೌದು.
ಸ್ವಲ್ಪ ಬಿಸಿ ಆಗಬೇಕಾದು.
ಹ್ಞೂ,
ಯಾರಿಂದ ಕಲ್ತಿದ್ದು ಈ ಅಡಿಗೆ ಸಂಧ್ಯಾ ಅವರೇ?
ಇದು ನಮ್ಮ ಅಜ್ಜಿ ಹತ್ರ ಕಲ್ತಿದ್ದು ನಾನು. ನಮ್ಮ ಅಜ್ಜಿ ಬರೀ ಹಿಂಗೆ ಹಾಕಿ ಏನಾದರೂ ಮಾಡಿದ್ರು ಘಮ್ ಅಂತ ಸ್ಮೆಲ್ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ.
ಅಜ್ಜಿದ ಅಡುಗೆ ಅಲ್ಲ? ಹಾಂ, ಓಕೆ,
ಅದಕ್ಕೆ ನನಗೆ ಇಷ್ಟ ಆಗಿರೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀನಿ ನಮ್ಮ ಅಜ್ಜಿ ಹತ್ರ.
ವೆರಿ ನೈಸ್. ಅಲ್ಲಿಗೆ ಸ್ಟಾಪ್ ಆಗಬಾರ್ದು, ಆ ರೆಸಿಪೀಸ್ ಕಂಟಿನ್ಯೂ ಆಗ್ತಾ ಹೋಗಬೇಕು.
ಹೌದು. ಬೆಲ್ಲ ಕೊಡಿ.
ಇಲ್ಲ,
ಹೌದು,
ಒಂದು ಸ್ಪೂನ್ ಬೇಕಾ? ಇದು ಅಷ್ಟು ಹಾಕ್ಕೊಳ್ತೀರಾ?
ಒಂದು ಸ್ಪೂನ್ ಕೊಡಿ.
ಕೊಟ್ಬಿಡ್ಲಾ?
ಹ್ಞೂ.
ಮಗ ಏನು ಮಾಡ್ತಿರೋದು?
ಒಂದು ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ಆಯಿತು ಒಂದು.
ದೊಡ್ಡ ಮಕ್ಕಳಾ?
ಹೌದು. ಇಲ್ಲ, ಮಗಳು ಬಂದು 6th standard.
ಓಕೆ ಓಕೆ, 6th ಸ್ಟ್ಯಾಂಡರ್ಡ್.
ಹೌದು. ಇವಾಗ ಬೆಲ್ಲ ಹಾಕ್ಕೋತಾ ಇದ್ದೀನಿ.
ಹ್ಞೂ
ಇದು ಕಹಿ ಎಲ್ಲ ಗೊತ್ತಾಗಬಾರ್ದು ಅಂತ ನಾವು ಹುಣಸೆ ಹಣ್ಣು, ಬೆಲ್ಲ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕೋತೀವಿ ಇದಕ್ಕೆ.
ಹ್ಞೂ ಬೆಲ್ಲ
ಹಾಂ, ಲೆವೆಲ್ ಆಗುತ್ತೆ ಅದು.
ಅಲ್ಲಿಗಲ್ಲಿಗೆ ಲೆವೆಲ್ ಆಗಿಬಿಡತ್ತೆ.
ಹುಳಿ ಹುಳಿನೂ ಇರುತ್ತೆ, ಸಿಹಿನೂ ಇರುತ್ತೆ, ಖಾರ ಖಾರನೂ ಇರುತ್ತೆ.
ಓಕೆ, ಕಟ್ಟ ಮಿಟ್ಟ.
ಹೌದು. ಇದು ಆ್ಯಕ್ಚುಲಿ ತುಂಬ ಈಸಿ ಮಾಡೋದು.
ಹಾಂ
ಇವಾಗ ಇದ್ರ ಜೊತೆನೇ ನಾನು ಇದು ಮಿಕ್ಸಿ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ.
ಹಾಂ, ಓಕೆ.
ಹೌದು, ಏನು ಬೇಡ, ಹಾಕಿ ಒಟ್ಟಿಗೆ ಚೆನ್ನಾಗಿ ಕುದಿಸೋದು.
ಅದೇನು ಕುದಿಯೋದೇನು ಬೇಡ, ಹಾಗೆ ಹಾಕ್ಕೊಳ್ತಿದ್ದೀರಾ? ಹ್ಞೂ
ಇದಕ್ಕೊಂದು ಸೌಟ್ ಕೊಡಿ ಮೇಡಮ್.
ಓಕೆ, ಒಂದು ಸೌಟ್ ಕೊಡ್ತೀನಿ. ಇದು ಸಾಕಾಗತ್ತಾ?
ಹಾಂ, ಓಕೆ. ಸ್ವಲ್ಪ ನೀರು ಕೊಡಿ.
ಒಂಚೂರು ನೀರು ಹಾಕ್ಬಿಡ್ಲಾ?
ಹಾಂ, ಹಾಕಿ.
ನೋಡಿ, ಎಷ್ಟು? 1 2 ಅಗ್ಲಕಾಯಿ ತೊಗೊಂಡಿದ್ದೀರಾ?
ಹಾಂ, ನಾನು ಚಿಕ್ಕ ಚಿಕ್ಕದು 3 ಹಾಗಲಕಾಯಿ ತೊಗೊಂಡಿದ್ದೀನಿ ನಾನು.
ಮುಗ್ಳು 3 ತೊಗೊಂಡಿದ್ದೀರಾ.
ಹೌದು. ಇದು ಆರಾಮಾಗಿ ನಿಮಗೆ ಒಂದು 2-3 ವೀಕ್ಸ್ ಬರುತ್ತೆ ನಿಮಗೆ. ಮೀನ್ಸ್ ನಿಮ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಅನ್ನಕ್ಕೆ, ಜಾಸ್ತಿ ಹಾಕ್ಕೊಂಡ್ರೆ
ಓಕೆ. ಹ್ಞೂ ಹ್ಞೂ ಈಗ ಪೇಷಂಟ್ಸ್ ಎಲ್ಲ ಟ್ರಾವೆಲ್ ಮಾಡುವಾಗ ಇದನ್ನು ಮಾಡಿಕೊಂಡು ಆರಾಮಾಗಿ ಇಟ್ಕೊಂಡು ಹೋಗ್ಬೋದಲ್ವಾ?
ಹೌದು, ಇಟ್ಕೊಂಡು ಹೋಗ್ಬೋದು.
ಓಕೆ,
ಯಾಕಂದರೆ ಚೆನ್ನಾಗಿ ನಾವು ಅದನ್ನ ಕುದಿಸಿರೋದ್ರಿಂದ ಎಷ್ಟು ದಿವಸ ಆದರೂ ಏನೂ ಆಗಲ್ಲ.
ಏನೂ ಆಗಲ್ಲ. ಇದು ಸಾಕಲ್ಲ ಈಗ?
ಹೌದು. ಹಾಂ, ಅದು ಸಾಕು, ಅದಾಯಿತು.
ಓಕೆ, ಈ ನೀರು ಸಾಕಾ?
ಇದು ನೀರು ಸಾಕು.
ಓಕೆ, ಈಗ ಅದು ಚೆನ್ನಾಗಿ ಕುದಿಬೇಕಾ?
ಹೌದು. ಸ್ವಲ್ಪ ಉಪ್ಪು ಹಾಕಿ.
ಒಂದು 2 ನಿಮಿಷ ಕುದಿಬೇಕಾ?
ಉಪ್ಪು
ಹ್ಞೂ
ನಿಮ್ಗೆ ಎಷ್ಟು ಬೇಕೋ ಉಪ್ಪು. ನಮ್ಮ ಕಡೆ ಎಲ್ಲ ಉಪ್ಪು ಜಾಸ್ತಿ ಸ್ವಲ್ಪ ಹಾಕೋತೀವಿ ನಾವು.
ಹಾಂ ಹಾಂ ಹಾಂ,
ಇದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ, ಆಮೇಲೆ ಬೇಕಾದರೆ ನಾವು ಸೇರಿಸ್ಕೋಬೋದು.
ಓಕೆ. ಕೈಯಲ್ಲೇ ಎಲ್ಲ ಉಪ್ಪೆಲ್ಲ ಹಾಕುವಾಗಲೇ ಗೊತ್ತಾಗುತ್ತೆ ತುಂಬ ಎಕ್ಸ್ಪೀರಿಯನ್ಸ್ ಅಂತ ಅಡುಗೆಯಲ್ಲಿ.
ಹೌದು ಹೌದು. ಎಲ್ಲ ನಾನು ನಮ್ಮ ಅಜ್ಜಿ ಹತ್ರ ಬೆಳೆದಿರೋದು. ಅವ್ರು ಹೆಂಗೆ ಮಾಡ್ತಾರೋ ಅವರೊಂದು ರೋಲ್ ಮಾಡೆಲ್ ನನಗೆ ಆ್ಯಕ್ಚುಲಿ.
ಹಾಂ, ಹಾಗೆ. ಹಾಂ, ಅಲ್ಲೇ ಇರೋದ ಸೂರತ್ ಕಲ್ಲಲ್ಲಿರೋದ ಅಜ್ಜಿ?
ಅವ್ರು ಮಾಡೋ ಥರನೇ ನಾನು ಮಾಡೋದು ಅಷ್ಟೇ. ಇಲ್ಲ, ಅಜ್ಜಿ ಇವಾಗಿಲ್ಲ, ಇಲ್ಲೇ ಇದ್ದರು, ಬ್ಯಾಂಗ್ಳೂರಲ್ಲೇ ಇದ್ರು ಅವರು.
ಹಾಂ, ಬ್ಯಾಂಗ್ಳೂರಲ್ಲೇ ಇದ್ರು.
ಹೌದು
ಒಳ್ಳೇದಾಯಿತು, ನಮಗೂ ಆ ಥರ ರೆಸಿಪಿಗಳೇ ಬರಬೇಕು.
ಹೌದು
ಯಾಕೆಂದರೆ ಮುಂದೆ ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ಜನ್ರೇಷನ್ ಜನ್ರೇಷನ್ ಈ ಥರದ್ದೆಲ್ಲ ಕಲಿತಾ ಹೋದರೆ ಚೆನ್ನಾಗಿರತ್ತೆ ಅಂತ.
ಹೌದು ಹೌದು. ಈಗಿನ ಮಕ್ಕಳು ಇಷ್ಟಪಡಲ್ಲ ಇದೆಲ್ಲ.
ಹೌದೌದು, ಬಟ್ ನಾವೇ ಹೇಗಾದ್ರೂ ಒಳಗೆ ಕಳಿಸ್ಬೇಕಲ್ಲ.
ಹೌದು ಹೌದು ಹೌದು
ಈಗ ಅದು ಕುದಿಯೋಕೆ ಒಂದು 2 ನಿಮಿಷ ಬೇಕಾಗತ್ತಾ?
ಹೌದು. ನನಗೊಂದು ಲಿಡ್ ಕೊಡಿ, ಆವಾಗ ಬೇಗ ಕುದಿಯುತ್ತೆ ಅದು.
ಹಾಂ, ಓಕೆ.
ಇದು ಸಾಕಾಗತ್ತಾ?
ಹಾಂ ಸಾಕು.
ಈಗ ಅದು ಚೆನ್ನಾಗೆ ಒಂದೆರಡು ನಿಮಿಷ ಕುದಿಯೋಷ್ಟರಲ್ಲಿ ನೀವು ಏನೇ ನಿಮ್ಮ ಹವ್ಯಾಸಗಳೇನು ಅಂತ ಹೇಳಿಬಿಡ್ತೀರಾ ನಮ್ಮ ವೀಕ್ಷಕರಿಗೆ?
ನಂದು ಆ್ಯಕ್ಚುಲಿ BA in psychology ನಂದು.
ಹ್ಞೂ,
ನಾನು ನನ್ನ ಓದು ಮುಗ್ದಿದ ತಕ್ಷಣ ಒಂದು ಹಾಸ್ಪಿಟಲಲ್ಲಿ ಕೌನ್ಸಿಲಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೆ.
Very nice.
Before 20 years, 22 ಇಯರ್ಸೇ ಆಯಿತು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ ಮದುವೆ ಮಾಡಿದ್ರು, ಬ್ಯಾಂಗ್ಳೂರಿಗೆ ಬಂದೆ.
ಹ್ಞೂ
ನಾನು ಇದ್ದಿದ್ದು ಆ್ಯಕ್ಚುಲಿ ತಮಿಳ್ನಾಡು ಕೊಯಂಬತ್ತೂರಲ್ಲಿ.
ಹ್ಞೂ
ನಾನು BA ಎಲ್ಲ ಮಾಡಿದ್ದಲ್ಲೇ. ಬ್ಯಾಂಗ್ಳೂರಿಗೆ ಬಂದೆ.
ಹ್ಞೂ
ಮತ್ತು ನಮ್ಮ ಮನೆಯವ್ರ ಕೆಲಸಕ್ಕೆಲ್ಲ ಹೋಗೋದು ಬೇಡ, ಮನೆಯಲ್ಲೇ ಇರು ಅಂತ ಹೇಳಿದ್ರು.
ಹ್ಞೂ
ಆದರೂ ನಂಗೆ ಮನೇಲಿ ಇರೋಕ್ಕಾಗಲಿಲ್ಲ.
ಹ್ಞೂ
ಸೊ ನಾನು MA first year join ಆದೆ.
Very nice.
ಆಮೇಲೆ ಆಗಲಿಲ್ಲ, ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಡ್ಯೂ ಟು ಸಮ್ ರೀಸನ್ಸ್.
ಹ್ಞೂ
ಆಮೇಲೆ ಇದು ಸರಿ ಮನೇಲಿ ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳಿಬಿಟ್ಟು ನಾನು ಪಾರ್ಲರ್ ಕೋರ್ಸ್ ಮಾಡಿದೆ. ನಾನು 1 ಇಯರ್ ಚೆನ್ನಾಗಿ ಮಾಡಿಕೊಂಡೆ ಪಾರ್ಲರ್ ಕೋರ್ಸು.
ಹ್ಞೂ ಹ್ಞೂ
ಆಮೇಲೆ 1 ಇಯರ್ ಆದಮೇಲೆ ಸೆಕೆಂಡ್ ಪ್ರೆಗ್ನೆಂಟ್ ಆದೆ. ಅದನ್ನು ಬಿಟ್ಬಿಟ್ಟು ಸರಿ ಸೆಕೆಂಡ್ ಮಗುನೂ ಆಯಿತು, ಸರಿ ಇನ್ನು ಆಚೆ ಹೋಗೋಕ್ಕೆ ಆಗಲ್ಲ ಅಂತ ಗೊತ್ತಾಯ್ತು ನನಗೆ.
ಹ್ಞೂ ಹ್ಞೂ
ಸೊ ಟ್ಯೂಷನ್ ಸ್ಟಾರ್ಟ್ ಮಾಡಿದೆ ಮನೇಲೆ.
ಹ್ಞೂ
ಫಸ್ಟು 3 ಜನ ಮಕ್ಕಳು ಬಂದರು, 4 ಆದರು. ಇವಾಗ 20 ಇಯರ್ಸ್ 10 ಇಯರ್ಸ್ ಆಯಿತು ಟ್ಯೂಷನ್ ಸ್ಟಾರ್ಟ್ ಮಾಡಿ.
ಹ್ಞೂ
ಇವಾಗ ಆಲ್ಮೋಸ್ಟ್ 14-15 ಸ್ಟೂಡೆಂಟ್ಸ್ ಇದ್ದಾರೆ.
ಇದ್ದಾವೆ,
ಅದಕ್ಕಿಂತ ಜಾಸ್ತಿ ಬಂದರೆ ನನಗೂ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ. ಹಾಂ,
ಹೌದು. ಈ ಪಾರ್ಲರ್ ಮಾಡಿರೋದ್ರಿಂದ ಡೇ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಐಬ್ರೋಸಿಗೆ ಬರ್ತಾರೆ, ವ್ಯಾಕ್ಸಿಂಗು, ಫೇಶಿಯಲ್ಸು ಬರ್ತಾರೆ.
ಹ್ಞೂ ಹ್ಞೂ
ಕಟ್ಟಿಂಗ್ ಒಂದು ಬಿಟ್ಟು ಇನ್ನೆಲ್ಲ ಮಾಡ್ತೀನಿ ಮನೇಲಿ.
ವೆರಿ ನೈಸ್.
ಹೌದು.
ಆಮೇಲೆ ಬೇರೆ ಏನು ಕಲ್ತಿದ್ದೀರಾ?
ಮಾರ್ನಿಂಗ್ ಟೈಮ್ ಫ್ರೀ ಇರ್ತೀನಿ ನಾನು.
ಹ್ಞೂ,
ವಿದುಷಿ ಸರ್ವಮಂಗಳ ಮೇಡಮ್ ಹತ್ರ ಮ್ಯೂಸಿಕ್ ಕಲಿಯೋಕ್ಕೆ ಹೋಗ್ತೀನಿ, ದೇವ್ರ ನಾಮ ಕಲಿಯೋಕ್ಕೆ ಹೋಗ್ತೀನಿ ಅವ್ರ ಹತ್ರ.
ಓಕೆ. ಹಂಗಾದ್ರೆ ನಮ್ಮ ವೀಕ್ಷಕರಿಗೊಂದು ಹಾಡು ಸಿಗುತ್ತೆ ಈಗ, ಹೇಳ್ತೀರಾ?
ಖಂಡಿತ ರಚನಾ ಅವ್ರು ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಡ್ತಾರೆ ನಮಗೆ.
ಹಾಂ,
ಆಲ್ಮೋಸ್ಟ್ ನಮಗೆ 150 ಸಾಂಗ್ಸ್ ಮೇಲೆ ಹೇಳ್ಕೊಟ್ಟಿದ್ದಾರೆ.
ವಾ,
ಅವರೇ ರಚನೆ ಮಾಡಿರೋದು ಹೇಳ್ಕೊಟ್ಟಿದ್ದಾರೆ, ಮತ್ತು ತುಂಬ ಹೇಳ್ಕೊಟ್ಟಿದ್ದಾರೆ. ಪುರಂದರದಾಸರದ್ದು ವಚನಗಳು, BASAVANNA ನವ್ರದ್ದು, ಅಕ್ಕ ಮಹಾದೇವಿದು ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಹೌದು. ಒಂದು ಚಿಕ್ಕ ವಚನ ನಮ್ಮ ವೀಕ್ಷಕರಿಗೋಸ್ಕರ ಹೇಳ್ತೀರಾ?
ಹಾಂ, ಅಕ್ಕ ಮಹಾದೇವಿದು ಒಂದು ಹೇಳ್ತೀನಿ, ಕಲ್ಯಾಣಿ ರಾಗದ್ದು.
ಹೇಳಿ. ಓಕೆ. ಅದು ಕಮ್ಮಿ ಮಾಡಿ ಇಟ್ಕೊಂಡಿದ್ದೀರಾ? ಇಲ್ಲ ಉಕ್ಕಿ ಚೆಲ್ಲದೇನಿಲ್ಲ ಅಲ್ವಾ ಅದು?
ಹಾಂ, ಕಮ್ಮಿನೇ ಇದೆ, ಕಮ್ಮಿನೇ ಇದೆ, ಕುದೀತಾ ಇದೆ, ಕುದೀಲಿ ಅದು ಚೆನ್ನಾಗಿ.
ಓಕೆ ಓಕೆ, ಅದು ಕುದಿಲಿ.
ಓಕೆ.
ಸೊ ವೀಕ್ಷಕರಿಗೆ ಒಂದು ಚಿಕ್ಕ ವಚನ ಹೇಳ್ಕೊಡಿ.
ಕಲ್ಯಾಣಿ ರಾಗ ಇದು.
ಹ್ಞೂ.
ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರ ಕಂಗಳ ಚೇಷ್ಟೆಗೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಕರ ಕಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ ಮನ ನಿಮ್ಮಲಿ, ಎನಗುಳ್ಳದೊಂದು ಮನ ಆ ಮನ ನಿಮ್ಮಲಿ. ಒಡೆವೆರೆದ ಬಳಿಕ ಎನಗೆ ಭಯವುಂಟೆ, ಒಡೆವೆರೆದ ಬಳಿಕ ಎನಗೆ ಭಯವುಂಟೆ. ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ.
ತುಂಬಾ ಚೆನ್ನಾಗಿ ಹೇಳಿರಿ, ನನಗಂತೂ ಗೂಸ್ಬಂಬೆ ಬಂದ್ಬಿಡ್ತು. ಅಷ್ಟು ಚೆನ್ನಾಗಿದೆ ನಿಮ್ಮ voice, ತುಂಬಾ ಚೆನ್ನಾಗಿ ಹೇಳಿದ್ರಿ.
Thank you so much, thank you so much.
ನಮಗೆ ಒಳ್ಳೆ ಆರೋಗ್ಯ ಅಡುಗೆ ಜೊತೆ ಒಳ್ಳೆ ಸಂಗೀತನೂ ಕೇಳೋಕ್ಕೆ ಸಿಕ್ತು. ಬಟ್ ವಚನಗಳೆಲ್ಲ ತುಂಬ ಕಲ್ತಿದ್ದೀರಾ?
ಒಂದು 5-6 ವಚನ ಕಲ್ತಿದ್ದೀವಿ,
Very nice. Okay, ನಮ್ಮ ಚಾನಲೆಲ್ಲ ನೋಡ್ತಾ ಇರ್ತೀರಾ?
ನೋಡ್ತಾ ಇರ್ತೀವಿ.
ನೋಡ್ತಾ ಇರ್ತೀರಾ? ಓಕೆ, ತುಂಬ ಚೆನ್ನಾಗಿ ಇದೆ. ನಿಮ್ಮ ಹೋಗ್ತಾ ಇರ್ತೀರಾ?
ಮೇಡಮ್ ಜೊತೆ ಪ್ರೋಗ್ರಾಮ್ಸ್ಗೆಲ್ಲ ಹೋಗ್ತಾ ಇರ್ತೀವಿ ಎಲ್ಲಿದ್ರು.
ಓಕೆ ಓಕೆ.
ಹೌದು
ಈ ಥರನೇ ಒಬ್ಬರಿಂದ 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 ಈ ಗುರಿ ಮತ್ತು ಗುರು ಇಬ್ಬರು ಇರಬೇಕು ಅಂತ ಹೇಳ್ತಾರೆ ಅಲ್ವಾ?
ಹೌದು, ನಿಜ ನಿಜ.
ಇಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇರಲ್ಲ.
ಗುರುಗಳಿಲ್ಲದೆ ನಾವು ಮುಂದೆ ಹೋಗೋಕ್ಕೆ ಆಗಲ್ಲ ನಾವು. ಹೌದು
ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನೋದು ನಿಮ್ಮ ಸಂಗೀತದಿಂದನೇ ನಮಗೆ ಗೊತ್ತಾಯಿತು.
ಹೌದು. ಓಕೆ, thank you, thank you.
ತುಂಬ ಚೆನ್ನಾಗಿ ಹೇಳಿದ್ರಿ ಮ್ಯಾಮ್. ಈಗ ಅದು ಚೆನ್ನಾಗಿ ಕುದಿಬೇಕಾ?
ಹೌದು, ಕುದ್ದು ಕುದ್ದು ಅದು ಗಟ್ಟಿ ಆಗುತ್ತೆ, ಚಟ್ನಿ ಥರ ಆಗುತ್ತೆ ಅದು.
ಓಕೆ ಓಕೆ, ಹಾಂ, ಅದು ಕುದೀತಾ ಇರಲಿ.
ಅದಕ್ಕೆ ಬಿಟ್ಬಿಡ್ಬೇಕು, ಹಾಗೆ ಕುದೀತಾನೇ ಇರಬೇಕು ಅದು.
ಈಗ ಅದು ಒಂದು ಎಷ್ಟು ನಿಮಿಷ ಕುದಿಬೇಕಾಗತ್ತೆ?
ಒಂದು 15ರಿಂದ 20 ನಿಮಿಷ ಬೇಕು ಅದಕ್ಕೆ.
ಹಾಂ, ಅದು ಹಾಗೆ ಅದನ್ನು ಸಿಮ್ಮಲ್ಲಿ ಕುದೀತಾ ಇರಲಿ.
ಅದು ಕುದ್ದು
ಅಷ್ಟರಲ್ಲಿ ನಮ್ಮ ವೀಕ್ಷಕರಿಗೆ ಇನ್ನೊಂದು ಚಿಕ್ಕ ಅಡುಗೆ ಯಾವುದಾದ್ರೂ ತೋರಿಸ್ಕೊಟ್ಬಿಡ್ತೀರಾ?
ಖಂಡಿತ ಖಂಡಿತ.
ಓಕೆ, ಬನ್ನಿ ವೀಕ್ಷಕರೇ, ಮತ್ತೊಂದು ಸಣ್ಣ ಅಡುಗೆಯೊಂದಿಗೆ ಸಂಧ್ಯಾ ಅವರು ರೆಡಿ ಇದ್ದಾರೆ. ಸಂಧ್ಯಾ ಅವರು, ಇವತ್ತು ನಮ್ಮ ಇನ್ನೊಂದು ಅಡುಗೆ ಏನು ತೋರಿಸ್ಕೊಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆ?
ಪಾಲಕ್ ಸೊಪ್ಪು ಸೂಪು ಇದು.
ಪಾಲಕ್ ಸೊಪ್ಪಿನ ಸೂಪಾ?
ಹೌದು, ಡಯಟ್ ಮಾಡೋರಿಗೆ ತುಂಬ ಒಳ್ಳೇದಿದು.
ಓಕೆ, ಹಾಂ, ತಗೋಬೋದಾ?
ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು ಇದನ್ನು. ಹೌದು,
ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಅದಕ್ಕೆ ಪಾಲಕ್ ಸೊಪ್ಪು, ಒಂದು 5 ಎಸ್ಲು ಬೆಳ್ಳುಳ್ಳಿ, ಶುಂಠಿ 1 ಇಂಚಷ್ಟು ಶುಂಠಿ, ಜೀರಿಗೆ, ಪೆಪ್ಪರು, ಅರಿಶಿನ ಅಷ್ಟೆ.
ಓಕೆ ಓಕೆ, ಹ್ಞೂ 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 ಓಕೆ, ಹ್ಞೂ ಹ್ಞೂ. ಇದು ಹಿಂಗೆ ಇಟ್ಕೊಂಡಿದ್ದೀರಾ?
ಹಿಂಗೆ ಏನು ಬೇಕಾಗಿಲ್ಲ, ಬೇಕಾದವ್ರು ಹಾಕೋಬೋದು.
ಬೇಕಾಗಿಲ್ಲ, ಸುಮ್ಮನೆ ಹಾಕ್ಕೋಬೋದಾ?
ಹೌದು, ಹ್ಞೂ ಹೌದು, ಸಾಕು, ಇಷ್ಟೇ ಸಾಕು.
ಓಕೆ ಓಕೆ, ಸರಿ, ಇಷ್ಟೇ ಸಾಕಾ? ಓಕೆ,
ಫಸ್ಟು ಪಾಲಕ್ ಸೊಪ್ಪನ್ನ ಬೇಯಕ್ಕೆ ಇಟ್ಕೋಬೇಕು.
ಬೇಯಕ್ಕೆ ಇಟ್ಕೊಳ್ಳೋಣ.
ಹೌದು, ಇದು ರೆಡಿ ಇದೆ.
ಈಗ ಅದು ಆಗಿದೆಯಾ?
ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು.
ರೆಡಿ ಇದೆ, ಆಗೋಗುತ್ತಲ್ವಾ? ಸರಿ, ಆಗಿದ್ರೆ.
ಹೌದು, ಇದು ನೋಡಿ, ಇದು ಲೈಟ್ ಮೀನ್ಸ್ ಹಸಿ ಹಸಿ ಇತ್ತು.
ಹ್ಞೂ,
ಇವಾಗ ಇದು ಬೆಂದು ಬೆಂದು ನೋಡಿ ಡಾರ್ಕ್ ಗ್ರೀನ್ ಕಲರ್ ಆಗಿದೆ.
ಹೌದು ಹೌದು,
ಮತ್ತು ಎಣ್ಣೆ ಸಪ್ರೇಟು, ಗೊಜ್ಜು ಸಪ್ರೇಟ್ ಆಗಿದೆ. ಆಗಲೇ ನೀರು ನೀರಿತ್ತು, ಇವಾಗ ಚಟ್ನಿ ಥರ ಆಗಿದೆ ಇದು.
ಚಟ್ನಿ ಥರ ಆಗಿದೆ. ಹೌದು, ಹ್ಞೂ, ಚಪಾತಿಗೂ ಆಗ್ಬೋದು.
ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ಚಪಾತಿಗೂ ಹಾಕ್ಕೊಂಡು ತಿನ್ಬೋದು, ರೊಟ್ಟಿ.
ಒಳ್ಳೆ ಜಾಮ್ ಥರ ಕಾಣ್ತಾ ಇದೆ, ಗ್ರೀನ್ ಕಲರ್ ಜಾಮ್ ಥರ ಅಲ್ವಾ?
ಹೌದು ಹೌದು, ಇದು ಇಷ್ಟೊತ್ತು ಕುದಿಸಿರೋದ್ರಿಂದಲೇ ನಾವು ಎಷ್ಟು ದಿವಸ ಬೇಕಾದರೂ ಪ್ರಿಸರ್ವ್ ಮಾಡ್ಕೋಬೋದು.
ಮಾಡ್ಕೋಬೋದು ಇವಾಗ.
ಇದಕ್ಕೊಂದು ಹಿಂಗೆ ಹಾಕಿ ಒಗ್ಗರಣೆ ಹಾಕೊಂಡ್ಬಿಡೋಣ. ನಾನು ಇವಾಗ ಇದು ಆಫ್ ಮಾಡ್ತೀನಿ, ಇದು ಆಯ್ತು.
ಓಕೆ, ಹಾಗಿದ್ರೆ ಅದನ್ನು ಶಿಫ್ಟ್ ಮಾಡ್ಕೊಂಬಿಡೋಣ ಆ ಸೈಡಲ್ಲಿ.
ಇದು ಒಗ್ಗರಣೆ ಹಾಕೋತೀನಿ.
ಓಕೆ, ಅಲ್ಲ ಅದರ ಶಿಫ್ಟ್ ಮಾಡಿಕೊಂಡು ಈ ಕಡೆ ಒಗ್ಗರಣೆಗೆ ಇಟ್ಕೊಂಬಿಡೋಣವಾ?
ಓಕೆ ಓಕೆ ಓಕೆ,
ಓಕೆ, ಇದು ಸಾಕಾಗುತ್ತಲ್ವಾ?
ಹಾಂ ಸಾಕು. ಕೊಬ್ಬರಿ ಎಣ್ಣೆ ಕೊಡಿ.
ಕೊಬ್ಬರಿ ಎಣ್ಣೆ
ಅದಕ್ಕೆ ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ ಇದಕ್ಕೆ 1 ಸ್ಪೂನ್ ಸಾಕು.
ಸಾಕಲ್ವಾ?
ಹೌದು,
ಹ್ಞೂ,
ಹಾಂ, ಒಗ್ಗರಣೆಗೆ ಸಾಸಿವೆ ಕೊಡಿ.
ಓಕೆ, ಸಾಕಾ?
ಹಾಂ,
ಹ್ಞೂ, ಸಾರಿ.
1 ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ.
ಓಕೆ, ಸಾಕಾ?
ಹಾಂ ಸಾಕು. 1 ಸ್ಪೂನ್ ಕೊಡಿ ಇಂಗು.
ಓಕೆ
ಅದಕ್ಕೆ ಸ್ವಲ್ಪ ಇಂಗು,
ಓಕೆ,
ಕರಿಬೇವು.
ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಹ್ಞೂ. ಓಕೆ.
ಹಿಂಗೆ ಹಾಕಿದಾಗ ಘಮ ಘಮ ಸ್ಮೆಲ್ ಬರುತ್ತೆ.
ಹ್ಞೂ. ಓಕೆ, ಈಗ ಅದು ಮುಗೀತಿದೆ ಅಲ್ವಾ?
ಅದು ರೆಡಿಯಾಗಿದೆ ಅದು.
ಓಕೆ, ಈಗ ನಾವು ಅದು ಸ್ವಲ್ಪ ತಣ್ಣಗಾಗೋವರೆಗೂ ಇದು ಪಾಲಕ್ ಸೂಪಿಗೆ ರೆಡಿ ಮಾಡ್ಕೊಂಬಿಡೋಣವಾ?
ಹಾಂ, ಶ್ಯೂರ್ ಶ್ಯೂರ್.
ಓಕೆ, ಅದಕ್ಕೆ ಮೊದಲೇದಾಗಿ ಏನು ಬೇಕು?
ಒಂದು ಪಾತ್ರೆ ಕೊಡಿ.
ಒಂದು ಬೌಲ್ ಕೊಟ್ಬಿಡ್ಲಾ?
ಪಾಲಕ್ ಸೊಪ್ಪನ್ನ ಫಸ್ಟ್ ಬೇಯಿಸ್ಕೋಬೇಕು.
ಓಕೆ.
ಸೊ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಪಾಲಕ್ ಸೊಪ್ಪು ಬೇಯೋಕೆ ಇಟ್ಬಿಡೋಣ.
ಹಾಂ. ಓಕೆ.
ಒಂದು ಗ್ಲಾಸಸ್ ನೀರು ಹಾಕ್ತಾಯಿದ್ದೀನಿ ನಾನು.
ಹ್ಞೂ.
ಒಂದು 2 ಹಿಡಿ ಪಾಲಕ್ ತೊಗೊಂಡಿದ್ದೀನಿ ನಾನು.
ಓಕೆ, ನೀರು ಹಾಕ್ಕೊಂಡಿದ್ದೀರಾ?
ಸೊ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹೌದು.
ಓಕೆ.
ಪಾಲಕ್ ಸೊಪ್ಪು ಕೊಡಿ.
ಹ್ಞೂ. ಒಂದು ಇಡೀ ಒಂದು ಬೌಲಷ್ಟು ತೊಗೊಂಡಿದ್ದೀರಾ ಅಲ್ವಾ?
ಹೌದು. ಅರಿಶಿನ ಕೊಡಿ.
ಅರಿಶಿನ ಕೊಡಲ? ಅರಿಶಿನ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀರಾ?
ಹೌದು, ಚಿಟಿಕೆ ಅರಿಶಿನ.
ಹಾಂ.
ಇದು ಆ್ಯಕ್ಚುಲಿ ಎಲ್ಲ ಒಟ್ಟಿಗೆ ಹಾಕೋದು.
ಹ್ಞೂ.
ಬೆಳ್ಳುಳ್ಳಿ ಶುಂಠಿನ ಕೊಡಿ.
ಬೆಳ್ಳುಳ್ಳಿ ಶುಂಠಿನೂ ಅದಕ್ಕೆ ಕೊಟ್ಬಿಡ್ಲಾ?
ಹೌದು ಹೌದು, ಒಟ್ಟಿಗೆ ಬೇಯುತ್ತೆ.
ಓಕೆ. ಹ್ಞೂ.
ಜೀರಿಗೆ
ಮನೇಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಮಾಡ್ತಾ ಇರ್ತೀರಾ?
ಅರ್ಧ. ಹಾಂ, ಡಯಟ್ ಮಾಡ್ತಾ ಇದ್ದಾಗ ಮಾಡ್ತಾಯಿದ್ದೆ.
ಮಾಡ್ತಾ ಇದ್ರಾ?
ಇವಾಗ ಯಾವಾಗಲಾದ್ರೂ ಬೇಕು ಅಂದಾಗ ಮಾಡ್ತೀನಿ.
ಮಾಡ್ಕೊಳ್ತೀರಾ?
ಹೌದು.
ಓಕೆ, ಮತ್ತೇನು ಬೇಕೀಗ? ಅಷ್ಟೇನಾ?
ಇವಾಗ ಇದು ಬೇಯಲಿ. ಇದು ಬೆಂದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ.
ಹಾಂ, ಒಂದು ಸ್ಪೂನ್ ಏನಾದರೂ ಬೇಕಾ?
ಹಾಂ, ಸ್ವಲ್ಪ ಕೊಡಿ ಇವಾಗ.
ಅದು ಇದು ಮಾಡ್ಕೊಂಬಿಡೋಣ ಅಲ್ವಾ?
ಹ್ಞೂ.
ಹ್ಞೂ. ಅದು ಎಷ್ಟು ನಿಮಿಷ ಆಗತ್ತೆ? ಅದು ಒಂದು ಸ್ವಲ್ಪ
ಪಾಲಕ್ ಸೊಪ್ಪು ಬೇಗ ಬೆಂದ್ಬಿಡುತ್ತೆ, ಒಂದು 5 ಮಿನಿಟ್ಸಲ್ಲಿ ಬೆಂದ್ಬಿಡುತ್ತೆ ಪಾಲಕ್.
ಬೇಡ ಬೇಯತ್ತಲ್ವಾ?
ಹೌದು.
ಹಾಂ
ಇವಾಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ಅದಕ್ಕೆ ಹಾಕಿದ್ದೀನಿ, ಎಲ್ಲ ಒಟ್ಟಿಗೆ ಬೇಯುತ್ತೆ.
ಹಾಂ ಹಾಂ.
ಆಮೇಲೆ ಮಿಕ್ಸಿಯಲ್ಲಿ ಹಾಕಿ ಅಷ್ಟೇ, ಸೂಪ್ ರೆಡಿ.
ಹಾಕ್ಕೊಂಡ್ರೆ ಹಾಗೆ ಹೋಯ್ತಾ?
ಹೌದು.
ಓ, ಹ್ಞೂ.
ಇನ್ನು ಸ್ವಲ್ಪ ನೀರು ಕೊಡಿ, ನೀರು.
ಎಷ್ಟು ಬೇಗ ಆಗೋಯ್ತಲ್ವಾ?
ಹೌದು,
ಈ ಮನೆಯಿಂದ ಈ ಹೊರ್ಗಡೆಯಿಂದ ಪಾಕೆಟ್ಟಿಂದ ತೊಗೊಂಬಂದು ಸೂಪೆಲ್ಲ ಮಾಡಿಕೊಂಡು ಅದು ಕುಡಿಯೋದಕ್ಕಿಂತ ಇದು ಎಷ್ಟು ಒಂದು 5 ಮಿನಿಟ್ಸ್ ಒಳಗೆ ಆಗೋಯ್ತು.
ಬೆಸ್ಟು. ನನ್ನ ಮಗಳಿಗೆ ತುಂಬ ಇಷ್ಟ ಪಾಲಕ್ ಸೊಪ್ಪು ಸೂಪ್, ಯಾವಾಗಲೂ ಮಾಡು ಮಾಡು ಅಂತ ಇರ್ತಾಳೆ.
ಹೌದಾ?
ಮತ್ತು ಇದೊಂಥರ ಇಮ್ಯುನಿಟಿ ಬೂಸ್ಟರ್ ನಿಮಗೆ, ಯಾಕಂದರೆ ಎಲ್ಲ ಅದಕ್ಕೆ ಬೀಳುತ್ತೆ ನೋಡಿ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ, ಪಾಲಕ್ ಮೇಯ್ನ್ ಐರನ್ ಜಾಸ್ತಿ ಇರುತ್ತೆ ಅದರಲ್ಲಿ.
Very nice. ಹೌದು. ಹಾಂ, ಶುಂಠಿ ಎಲ್ಲ ಅದರೊಳಗೆ ಬೆಳೆಯೋದ್ರಿಂದ. ಹೌದು, ಅದು ಡಯಟ್ ಕಾನ್ಷಿಯಸ್ ಇರೋರಿಗಂತೂ ತುಂಬಾ ಒಳ್ಳೆ ಫುಡ್.
ಮಕ್ಳಿಗೆ ತುಂಬ ಒಳ್ಳೆಯದದು. ಹೌದು.
ಈಗ ಅದೊಂದು ಎಷ್ಟು ನಿಮಿಷ? ಒಂದೆರಡು ನಿಮಿಷ.
ಒಂದು 5 ನಿಮಿಷ ಬೇಕು ಕುದಿಯೋಕ್ಕೆ.
ಹಾಂ
ಚೆನ್ನಾಗಿ ಅದು ಶುಂಠಿ ಬೆಳ್ಳುಳ್ಳಿ ಎಲ್ಲ ಬೇಯಬೇಕಲ್ವಾ, ಒಂದು 5 ನಿಮಿಷ ಚೆನ್ನಾಗಿ ಕುದೀಲಿ ಅದು.
ಹಾಂ, ಅದು ಕುದಿಬೇಕಾ?
ಹೌದು, ಅಷ್ಟೊತ್ತು ಬೇಯುತ್ತೆ.
ಓಕೆ, ಸರಿ. ನಿಮ್ಮ ಹವ್ಯಾಸಗಳು ಬೇರೆ ಏನೇನು ಮಾಡ್ತೀರಾ?
ನನ್ನ ಹವ್ಯಾಸ ಅಷ್ಟೇ.
ಅದೇ ಸಂಗೀತ ಎಲ್ಲ ಎಲ್ಲ ಥರ ಹವ್ಯಾಸ, ಕೌನ್ಸಿಲಿಂಗಿಂದ ಹಿಡಿದು.
ಹೌದು, ನಾನು ಇದರಲ್ಲೇ ಮಕ್ಕಳು, ಹೌದು, ನಾನು ಟ್ಯೂಷನ್ ಬೇರೆ ಇರೋದ್ರಿಂದ ನಾನು ಫುಲ್ ಡೇ ಬ್ಯುಸಿ ಇರ್ತೀನಿ. ಈವ್ನಿಂಗ್ ಅಂತೂ ಫುಲ್ ಬ್ಯುಸಿ ಇರ್ತೀನಿ ನಾನು.
ಹಾಂ,
ಮಾರ್ನಿಂಗ್ ಮ್ಯೂಸಿಕ್ ಕ್ಲಾಸಸ್ ಹೋಗ್ತೀನಿ. ಏನಿಲ್ಲ ಅಂದರೆ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ನನಗೆ.
ಇದ್ದಾರಾ? Very nice, good.
ಮೂವೀಸ್ಗೆ ಹೋಗ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ. ಒಟ್ಟು ಟೈಮ್ ವೇಸ್ಟ್ ಮಾಡಲ್ಲ ಯಾವತ್ತು.
Okay. ನಮ್ಮ ಇದು ಬಸವ ವಾಹಿನಿಯಲ್ಲಿ ಯೋಗ ಕಾರ್ಯಕ್ರಮ, ಅದು ತುಂಬ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಬರ್ತಾ ಇದೆ ಮಾರ್ನಿಂಗ್ ಹೊತ್ತು.
ಓಕೆ,
ಯಾವಾಗಾದರೂ ನೀವು ಫ್ರೀ ಮಾಡಿಕೊಂಡಾಗ ಅದನ್ನು ನೋಡ್ತಾ ಇದ್ದರೆ ಮನೆಯಲ್ಲೇ ಕುತ್ಕೊಂಡು ಮಾಡೋವಂಥ ಈಸಿ ಸುಲಭ ಯೋಗಗಳನ್ನು ಹೇಳ್ಕೊಡ್ತಾರೆ.
ಮಾಡ್ಬೋದು.
ಸೊ ಮ್ಯೂಸಿಕ್ಕಿಂದು ಎಲ್ಲ ತುಂಬ ಬರ್ತಾ ಇರುತ್ತೆ. ಸೊ ನೋಡ್ತಾ ಇದ್ದರೆ ನೀವು ಬೇರೆ ಕಡೆ ಹೋಗಿ ಕಲಿಯೋದೇ ಬೇಡ, ಅಷ್ಟು ಈಸಿಯಾಗಿದೆ.
ಅದು ಓಕೆ.
ಯಾವಾಗಾದರೂ ಫ್ರೀ ಇರುವಾಗ ನಮ್ಮ ಬಸವ ವಾಹಿನಿನೂ ಸ್ವಲ್ಪ ನೋಡ್ತಾ ಇದ್ದರೆ ಎಲ್ಲ ಥರ ನಿಮಗೆ ಸಿಗತ್ತೆ. ತುಂಬ ಒಳ್ಳೆ ಒಳ್ಳೆ ಅಡುಗೆಗಳು ಇದೆ ಅದರಲ್ಲಿ ಖಾನಾವಳಿಯಲ್ಲಿ. ಒಂದ್ಸಲ ನೋಡ್ತಾ ಇರಿ. ಮತ್ತೆ ಬರ್ತೀವಿ ವೀಕ್ಷಕರೇ. ಚೆನ್ನಾಗಿ ಕುದಿಲಿ ಅಲ್ವಾ?
ಹೌದು
ಒಂದು 2 ನಿಮಿಷ ಕುದಿಬೇಕಾ?
ಹೌದು
ಓಕೆ. ಈಗ ಇದು ಆಗಿದೆಯಾ ಸಂಧ್ಯಾ ಅವರೇ?
ಹೌದು. ಪಾಲಕ್ ಸೊಪ್ಪು ಎಲ್ಲ ಬೇಯಿಸಿದ್ದೀವಿ, ರೆಡಿ ಇದೆ.
ಓಕೆ. ಹ್ಞೂ.
ಇವಾಗ ಬರೀ ಇದರಲ್ಲಿರೋ ಪಾಲಕ್ಕು ಬೆಳ್ಳುಳ್ಳಿ ಎಲ್ಲ ತೆಗೆದು ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಇದು ಈ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ, ಓಕೆ. ಹಾಂ,
ಸೂಪ್ ರೆಡಿ ಅಷ್ಟು.
ಓಕೆ.
ಹೌದು ಹೌದು
ಎಷ್ಟು ಬೇಗ ಆಗೋಯ್ತಲ್ವಾ? ಸ್ವಲ್ಪ ಅದು ಕುದಿಲಿಕ್ಕೆ ಒಂದು 2 ನಿಮಿಷ ಟೈಮ್ ತಗೊಳ್ತೆ ಅಷ್ಟೇ ಅಲ್ವಾ?
ಹೌದು, ಅದು ಸೊಪ್ಪೆಲ್ಲ ಬೇಯಬೇಕಲ್ವಾ, ನಂಗೆ ಸ್ವಲ್ಪ ದೊಡ್ಡ ಸೌಟ್ ಕೊಡಿ ನನಗೆ.
ಹಾಂ, ಇದು ಕೊಟ್ಬಿಡ್ಲಾ?
ಹೌದು, ಇದರಲ್ಲಿರೋ ಬರೀ ಸೊಪ್ಪಷ್ಟೇ ತೆಗೆದು ಜಾರಿಗೆ ಹಾಕ್ಕೊಳ್ಳೋಣ.
ಹ್ಞೂ,
ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ತೆಗೆದು ಜಾರಿಗೆ ಹಾಕ್ಕೊಳ್ಳೋಣ.
ಓಕೆ ಓಕೆ. ಹೆಲ್ತಿನೂ ಹೌದು, ಎಷ್ಟು ಬೇಗನೂ ಆಗೋಯ್ತಲ್ವ ಮಕ್ಕಳಿಗೂ.
ಹೌದು ಹೌದು.
ಇದಕ್ಕೆ ನಾವು ಬೇಕಿದ್ರೆ ಕುದಿವಾಗ ಬೇರೆ ಏನಾದರೂ ಆ್ಯಡ್ ಮಾಡ್ಕೋಬೋದಾ? ಲೈಕ್ ಪನ್ನೀರ್ ಬೇಯಿಸ್ಬಿಟ್ಟು ಹಾಕೋಬೋದಾ ಏನಾದರೂ ಹತ್ರ? ಸುಮ್ಮನೆ ಹಾಂ, ಜಸ್ಟ್ ಹಾಕೋಬೋದು.
ಈ ಸೂಪ್ ಅಲ್ವಾ, ಕರಿ ಆದರೆ ಪನ್ನೀರೆಲ್ಲ ಹಾಕೋಬೋದು.
ಸುಮ್ಮನೆ ಹೀಗೆ ಇಂಗ್ರೀಡಿಯೆಂಟ್ಸ್ ಥರ ಏನಾರು ಮಾಡ್ಕೋಬೋದಾ?
ಹೌದು, ಬೇಕಾದರೆ ಖಾರ ಬೇಕಾದವ್ರಿಗೆ ಪೆಪ್ಪರ್ ಹಾಕೋಬೋದು.
ಪೆಪ್ಪರ್ ಪೌಡ್ರ್ ಹಾಕೋಬೋದಲ್ಲ?
ಹೌದು,
ಹಾಂ ಹಾಂ. ಇದು ಕುದಿಸೋದು ಯಾಕೆ ಸುಮ್ಮನೆ ನೀರಲ್ಲಿ ಹಾಕಿ ಕುದಿಸೋದು? ಅದು ಗ್ರೀನ್ ಅಂಶ ಹಾಗೇ ಇರಲಿ ಅಂತ.
ಅದು ಪಾಲಕ್ ಬೇಯಬೇಕಲ್ವ ನಿಮಗೆ, ಡೈಜೆಸ್ಟ್ ಆಗಲ್ಲ ಇಲ್ಲಾಂದರೆ.
ಹಾಂ, ಓಕೆ. ಹಾಂ,
ಪಾಲಕ್ಕು ಅದು ಡೈಜೆಸ್ಟ್ ಆಗಲ್ಲ, ಬೇಯಿಸಿನೇ ನಾವು ರುಬ್ಬಬೇಕು.
ತಗೋಬೇಕಾ?
ಹೌದು ಹೌದು.
ಓಕೆ ಓಕೆ.
ನಾನು ಇದೆಲ್ಲ ಪಾಲಕ್ಕು
ಹ್ಞೂ,
ಸ್ವಲ್ಪ ಜೀರಿಗೆನೂ ಹೋಗಿದೆ ಅದರಲ್ಲಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡಿದ್ದೀನಿ.
ಓಕೆ.
ಇವಾಗ ಇದನ್ನ ನೈಸಾಗಿ ರುಬ್ಕೋಬೇಕು.
ಹಾಂ, ಮಿಕ್ಸ್ ಮಾಡಿಕೊಡಿ.
ಹೌದು, ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತೀನಿ ಇದಕ್ಕೆ.
ಓಕೆ, ಬೇಕಾ? ಹ್ಞೂ, ಅದ್ರದ್ದು ವಾಸನೆ ಗೊತ್ತಾಗ್ತಾ ಇದೆ, ಆ ಜೀರಿಗೆ, ಆ ಪಾಲಕ್ದು.
ಹೌದು ಹೌದು.
ಇದೀಗ ನೋಡ್ಕೊಂಬಿಡಿ ಒಂದ್ಸಲ ಆಗಿದೆಯಾ ಅಂತ. ಆಗಿದೆಯಾ?
ಎಲ್ಲ ನೈಸ್ ಆಗಿದೆ.
ಹಾಂ, ಈಗ ಅದೇ ನೀರಿಗೆ ಹಾಕ್ಕೊಳ್ಳೋದಾ?
ಹೌದು ಹೌದು, ಇದೇ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ತಿಕ್ಕಿದೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ.
ಹ್ಞೂ, ಕೊಟ್ಬಿಡ್ಲ?
ಹೌದು,
ಹ್ಞೂ,
ಹಾಂ ಸಾಕು.
ಸಾಕಾ ಇದು ಸಾಲ್ಟು?
ಹಾಂ, ಸಾಲ್ಟ್ ಸಾಕು.
ಹ್ಞೂ,
ಪೆಪ್ಪರ್ ಕೊಡಿ. ಖಾರ ಬೇಕಾದವರು ಮತ್ತು ಈ ಚಳಿಗೆಲ್ಲ ಸ್ವಲ್ಪ ಗಂಟ್ಲು ಗರಗರ ಅಂತ ಇರುತ್ತೆ, ಅಂಥವರು ಬೇಕಾದರೆ ಹಾಕೋಬೋದು ಪೆಪ್ಪರು.
ಹಾಂ, ಹ್ಞೂ, ಹಾಕ್ಕೋಬೋದು. ಹ್ಞೂ,
ನಾನಿವತ್ತು ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಚಳಿಗಾಲ ಅಲ್ವಾ, ಸೊ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ.
ಹಾಂ, ಓಕೆ,
ಇನ್ನು ಆಮೇಲೆ ಬೇಕಾದವರು ಅವ್ರು ಕುಡಿದಾಗ ಆ್ಯಡ್ ಮಾಡಿಕೊಂಡು ಕುಡ್ಕೋಬೋದು. ಇವಾಗ ಪಾಲಕ್ ಸೂಪ್ ರೆಡಿಯಾಗಿದೆ.
ರೆಡಿಯಾಗಿದೆಯಾ?
ಹೌದು ಹೌದು
ಓಕೆ, ಈಗ ಇದು ಆಗಿದೆ ಅಲ್ವಾ?
ಹೌದು, ರೆಡಿ ಇದೆ.
ಓಕೆ, ಅದನ್ನು ಹಾಗೆ ತಣ್ಣಗೂ ಸ್ವಲ್ಪ ಮೀಡಿಯಮ್ ತಣ್ಣಗಾಗಿದೆ ಅಂದ್ಕೊಳ್ತೀನಲ್ವಾ?
ಹೌದು ಹೌದು ಹೌದು.
ಓಕೆ,
ನನಗೆ ಸರ್ವಿಂಗ್ ಬೌಲ್ ಕೊಟ್ಟರೆ ನನಗೆ ಅದಕ್ಕೆ ಹಾಕಿ ಕೊಡ್ತೀನಿ.
ಕೊಡಲ? ಓಕೆ,
ನೀವು ನನಗೆ ಟೇಸ್ಟ್ ಮಾಡಿ ಹೇಳಿ ಹೇಗಾಗಿದೆ ಅಂತ ಹೇಳಿ.
ಹಾಂ, ಹೇಳ್ತೀನಿ. ಸೂಪಲ್ಲ ಎರಡೂ ಹೇಳ್ತೀನಿ.
ಹೌದು,
ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಹಾಗಲಕಾಯಿ ಗೊಜ್ಜು.
ನೋಡಿ, ಓಪನ್ ಮಾಡಿದಾಗಲೇ ಘಮ ಘಮ ಸ್ಮೆಲ್ ಬರುತ್ತೆ.
ಅದು ಹಲ್ವಾ ಥರ ಅನ್ನಿಸ್ತಾ ಇದೆ ನನಗೆ.
ಹೌದು. ಹ್ಞೂ ಹ್ಞೂ
ರೆಡಿ ಇದೆಯಾ? ಓಕೆ, ಇದು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ವಿಭೂತಿ ಅಪ್ಲೈ ಮಾಡ್ಕೊಂಬಿಡೋಣ.
ಹ್ಞೂ
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಹಾಂ, ತಗೋ, ಟೇಸ್ಟ್ ಮಾಡಿ ಹೇಳಿ ಹೇಗಾಗಿದೆ ಅಂತ.
ಈಗ ಹಾಗಲಕಾಯಿ ಗೊಜ್ಜು ಮತ್ತು ಸೂಪು ರೆಡಿ ಇದೆ. ಟೇಸ್ಟ್ ಮಾಡಿ ಹೇಳ್ತೀನಿ ವೀಕ್ಷಕರೇ. ಈ ವೆದರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಫಸ್ಟು ಯಾವುದು ಟೇಸ್ಟ್ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಮಾಡಲಾ, ಇದು ಮಾಡಲಾ, ಸೂಪ್ ತೊಗೋಬೇಕಾ?
ಫಸ್ಟು ಹಾಗಲಕಾಯಿ ಮಾಡಿ.
ಇದೇನು ಮಾಡ್ತೀನಿ, ಹಾಗಲಕಾಯಿ ಮಾಡ್ತೀನಿ.
ಹಾಂ, ಸ್ವಲ್ಪ ಸ್ವಲ್ಪ ತಗೊಳ್ಳಿ, ಅದು ಖಾರ ಇರುತ್ತೆ, ಅದು ಅನ್ನದ ಜೊತೆನೇ ಚೆನ್ನಾಗಿರೋದು.
ಹೌದಾ? ಸ್ವಲ್ಪನೇ ತಗೋ. ಅನ್ನ ಬಿಸಿ ಬಿಸಿ ಅನ್ನದ ಜೊತೆ ಚೆನ್ನಾಗಿರತ್ತೆ ಅಲ್ವಾ?
ಹೌದು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ, ಹಾಗಲಕಾಯಿ ಗೊಜ್ಜು ಅನ್ನಿಸ್ತಾನೆ ಇಲ್ಲ ನನಗೆ. ಆ ಕಹಿ ಎಲ್ಲೂ ಕಾಣಿಸ್ತಾ ಇಲ್ಲ. ಆ ಬೆಲ್ಲ ಇದು ಎಲ್ಲ ಪರ್ಫೆಕ್ಟಾಗಿದೆ. ನನಗೆ ಜಾಮಿಗೆನೇ ಸ್ವಲ್ಪ ಸ್ವಲ್ಪ ಕಹಿ ಟೇಸ್ಟ್ ಕೊಡ್ತಿದೆ, ಗೊತ್ತಾಗ್ತಿಲ್ಲ. ತುಂಬಾ ಚೆನ್ನಾಗಿದೆ, ಈಸಿಯಾಗಿ ಮಕ್ಕಳು ತಿಂತಾರೆ.
ಹೌದು, ಮಕ್ಳಿಗೋಸ್ಕರನೇ ಬೆಲ್ಲ ಜಾಸ್ತಿ ಹಾಕೋದು ತಿನ್ನಲಿ ಅಂತ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಇದು. ಆ ಕಟ್ಟ ಮೀಠ ಟೇಸ್ಟ್ ಕೊಡ್ತಾ ಇದೆ. ಇದನ್ನು ಸೂಪ್ ನಾನು ಕುಡಿದ್ಬಿಟ್ಟೆ ಹೇಳ್ತೀನಿ ಹೇಗಿದೆ ಅಂತ. ಇಲ್ಲ, ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ ಅದು. ಇದು ಸೂಪು ಬಿಸಿ ಬಿಸಿ ಇದೆ, ಯಮ್ಮಾಗಿದೆ. ಅದು ಪೆಪ್ಪರು, ಜೀರಿಗೆ ಸಿಗ್ತಾ ಇದೆ, ಪರ್ಫೆಕ್ಟಾಗಿದೆ. ಆ ಬೆಳ್ಳುಳ್ಳಿ ಸ್ವಲ್ಪ ಸ್ಮೆಲ್ಲು ತುಂಬಾ ಚೆನ್ನಾಗಿದೆ.
Thank you,
ಇಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿಗೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ma'am.
thank you, thank you so much.
ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸಂಧ್ಯಾ ಭಟ್ ಅವರು ಬಂದು ಹಾಗಲಕಾಯಿ ಗೊಜ್ಜು ಮತ್ತು ಪಾಲಕ್ ಸೂಪ್ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಹಾಗಲಕಾಯಿ ಚಟ್ನಿ ಬೇಕಾಗಿರುವ ಸಾಮಗ್ರಿಗಳು: ಹಾಗಲಕಾಯಿ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಹಿಂಗು ಹಾಕಿ ಕರಿಬೇವು, ಒಗ್ಗರಣೆಗೆ ಸಾಸಿವೆ. ಹಾಗಲಕಾಯಿ ಚಟ್ನಿ ಮಾಡುವ ವಿಧಾನ: ಹಾಗಲಕಾಯಿಯನ್ನು ಚಿಕ್ಕದಾಗಿ ಹೆಚ್ಚಿಕೊಂಡು ಅದು ಕಹಿ ಬಿಡಲು 3 ಅಥವಾ 4 ಬಾರಿ ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಳ್ಳಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದರ ಜೊತೆ ಮೆಣಸಿನಕಾಯಿ, ಅರಿಶಿನ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಗ್ಯಾಸ್ ಹಚ್ಚಿ ಒಂದು ಬಾಂಡಲಲ್ಲಿ ಇಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಹುಣಸೆ ಹಣ್ಣಿನ ರಸ, ಬೆಲ್ಲ, ರುಬ್ಬಿಟ್ಟಿರುವ ಹಾಗಲಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಅದಕ್ಕೆ ಒಂದು ಲೋಟ ನೀರು ಹಾಕಿ 15ರಿಂದ 20 ನಿಮಿಷ ಚೆನ್ನಾಗಿ ಕುದಿಸಿ. ಚಟ್ನಿ ಅದಕ್ಕೆ ಬರುವ ತನಕ ಬಾಣಲಿಯಲ್ಲಿ ಕುದಿಯಲು ಬಿಡಿ. ಆಮೇಲೆ ಅದಕ್ಕೆ ಹಿಂಗು, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಕೊಡಿ. ರುಚಿ ರುಚಿಯಾದ ಹಾಗಲಕಾಯಿ ಚಟ್ನಿ ಸವಿಯಲು ಸಿದ್ಧ. ಪಾಲಕ್ ಸೂಪ್ ಬೇಕಾಗುವ ಸಾಮಗ್ರಿಗಳು: 1 ಹಿಡಿ ಚೆನ್ನಾಗಿ ತೊಳೆದಿಕೊಂಡಿರುವ ಪಾಲಕ್ ಸೊಪ್ಪು, 4 ಎಸಳು ಬೆಳ್ಳುಳ್ಳಿ, ಚಿಕ್ಕ ತುಂಡು ಶುಂಠಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಎಣ್ಣೆ, ಜೀರಿಗೆ, ಮೆಣಸಿನ ಪೌಡರ್. ಮಾಡುವ ವಿಧಾನ: ಪಾಲಕ್ ಸೊಪ್ಪನ್ನು 2 ಲೋಟ ನೀರು ಹಾಕಿ ಒಲೆಯ ಮೇಲೆ ಬೇಯಿಸಿ. ಅದರ ಜೊತೆ ಶುಂಠಿ, ಬೆಳ್ಳುಳ್ಳಿ, ಅರಿಶಿಣ, ಉಪ್ಪು ಹಾಕಿ ಬೇಯಿಸಿ. ಪಾಲಕ್ ಸೊಪ್ಪಿನ ಬಣ್ಣ ಚೇಂಜ್ ಆದ ಮೇಲೆ ಒಲೆಯಿಂದ ಕೆಳಗಿಳಿಸಿ. ಅದು ಆರಿದ ನಂತರ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಬೇಯಿಸಿದ ನೀರು ಅದಕ್ಕೆ ಬೆರೆಸಿ ಸ್ವಲ್ಪ ಬೇಕಾದರೆ ಮೆಣಸಿನ ಪುಡಿ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವಿಸಿದರೆ ತುಂಬಾ ಒಳ್ಳೆಯದು. ಬಿಸಿ ಬಿಸಿ ಪಾಲಕ್ ಸೂಪ್ ಸವಿಯಲು ಸಿದ್ಧ.